ಹೌದು, ಇವತ್ತೇ ಬಂದಿರೋ, ಜಾಯ್ನ್ ಆಗಿರೋದು. ಬಟ್ ಆಬ್ವಿಯಸ್ಲಿ ಕ್ರಿಕೆಟ್ ಆಡ್ಬೇಕಂದ್ರೆ ನಂಗೆ ತುಂಬ ಆಸೆ. ಆ್ಯಂಡ್ QPL ಅಂದರೆ it's a launch ಅಲ್ವಾ? ಸೊ ಈ ಲಾಂಚಲ್ಲಿ ಎಲ್ರಿಗೂ ಒಳ್ಳೇದಾಗಲಿ. And it's women empowerment. Women ಎಂಪವರ್ಮೆಂಟ್ಗೆ ಇನ್ನೂ ಜಾಸ್ತಿ ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಗುರು ಅಂತ ಎಲ್ಲರೂ ಹೇಳ್ತೀವಲ್ವ? ಯಾಕೆಂದರೆ ಅದೇ ನಿಜ. ಆ್ಯಂಡ್ ಎಷ್ಟು ವರ್ಷದಿಂದ ನಾವು ಹೆಣ್ಮಕ್ಳ ಥರ ನಮ್ಮ ಸ್ಪೋರ್ಟ್ಸಲ್ಲಿ, ಅದರಲ್ಲಿ ಎಲ್ಲ, ಲೈಕ್ ಸ್ಪೋರ್ಟ್ಸಲ್ಲಿ ನಮ್ಮನ್ನ ಯಾವಾಗಲೂ ಅಷ್ಟು ಅವಕಾಶ ಸಿಗ್ತಾ ಇರಲಿಲ್ಲ. ಸೊ ಯಾವಾಗಲೂ ನಾವು ಫೈಟ್ ಮಾಡ್ತಾನೆ ಇದ್ವಿ. ಇವಾಗ ಈ ಲೋಗೋ ಲಾಂಚ್ ಆದಮೇಲೆ QPL ಅಂತ, ಇದು ಒಂಥರ it's a push for women all over the world, especially Karnataka ಅಲ್ಲಿ ಕ್ರಿಕೆಟ್ ಆಡ್ಬೇಕಂತ. ಆ್ಯಂಡ್ ಒಂಥರ
ಫಸ್ಟು ಹುಡುಗರೆಲ್ಲ ಸ್ವಲ್ಪ ಡಾಮಿನೇಟ್ ಮಾಡ್ತಾರೆ ಹೆಣ್ಮಕ್ಳಿಗೆ, ನೀನು ಬ್ಯಾಟ್ ಇಟ್ಕೊಳಕ್ಕೂ ಬರಲ್ಲ ಹೋಗಿ ಅಂತ ಅದನ್ನೇ ಹೇಳಿದ್ರು ಭವಿ ಅವರು ಸ್ಟೇಜ್ ಮೇಲೆ.
<laughs>
ಬಟ್ ಇವತ್ತು ನಿಮಗೆ ಅಂತಾನೆ ಒಂದು ಟೂರ್ನಮೆಂಟ್ ಅರೇಂಜ್ ಆಗ್ತದೆ, ಏನ್ ಅನಿಸ್ತಾ ಇದೆ?
ತುಂಬ ಖುಷಿ ಅನಿಸ್ತಿದೆ. ಯಾಕೆಂದ್ರೆ ಆಬ್ವಿಯಸ್ಲಿ ಇವಾಗ ನಮಗೆ ಅವಕಾಶ ಸಿಗ್ತಾ ಇರೋದು, ಹೆಣ್ಮಕ್ಳಿಗೆ ಅವಕಾಶ ಸಿಗ್ತಾ ಇರೋದು. ಇದು RCB match ಆದ್ಮೇಲೆ ಸ್ಮೃತಿ ಮಂಧಾನ ಇರಲಿ ಮತ್ತೆ ಇಬ್ರು ಬಂದಿದ್ರು ಕ್ರಿಕೆಟರ್ಸು, ಎಷ್ಟು ಹೆಮ್ಮೆ ಆಗುತ್ತಂದ್ರೆ ನಾವು ಹುಡುಗಿಯವರು ಹೆಣ್ಮಕ್ಳು ತರ ನಾವು ಆಟ ಆಡ್ತೀವಿ, ನಮಗೂ ಬರುತ್ತೆ ಆಟ, ನಾವು ಕ್ರಿಕೆಟ್ ಆಡ್ತೀವಿ, ಸಖತ್ತಾಗಿ ಆಟ ಆಡ್ತೀವಿ. And it's representing RCB. ನಮ್ಮಿಂದ ನಾವೇ ಗೆದ್ವಲ್ವ RCB.
ನೀವು ಸ್ಕೂಲ್ ಡೇಸಲ್ಲಿ ಯಾವ ಸ್ಪೋರ್ಟ್ಸ್ ಅಲ್ಲಿ
ಸ್ಕೂಲ್ ಡೇಸಲ್ಲಿ ಆ್ಯಕ್ಚುಲಿ ನಾನು, ಸೊ ನನ್ನ ತಮ್ಮ ಕ್ರಿಕೆಟ್ ಆಡ್ತಿದ್ದ, ಅವ್ನು ನೋಡ್ತಾ ನೋಡ್ತಾ ನಾನು ಕಲಿಯೋಕೆ ಶುರು ಮಾಡಿದೆ. ಸೊ ಕ್ರಿಕೆಟ್ ನಾನು ಸ್ವಲ್ಪ ಆಟ ಆಡ್ತೆ, ಹ್ಞೂ, ಆಡಿದ್ದೀನಿ.
ಆಡಿದ್ದೀರಾ? ಬ್ಯಾಟ್ಸ್ಮನ, ಬೌಲರ?
ಬ್ಯಾಟ್ಸ್ಮನ್, ಬಟ್ ಚೆನ್ನಾಗಿರಲಿಲ್ಲ.
ಬ್ಯಾಟ್ಸ್ಮನ.
I used to learn and ಚೆನ್ನಾಗಿ ಆಟ ಆಡಲಿಲ್ಲ, but it was a very fun, interesting. ಮತ್ತು ಬಿಗ್ ಬಾಸಲ್ಲೂ ನಾವು ಕ್ರಿಕೆಟ್ ಆಡ್ತಿದ್ವಿ, ಅಲ್ಲೂ ತುಂಬ ಚೆನ್ನಾಗಿತ್ತು.
bigboss ಒಳಗೆ
ಹೌದು, ಬಿಗ್ ಬಾಸ್ ಇದು ಫ್ರೈಡೇಸು ನಾವು ಯಾವಾಗಲೂ ನಾವು ಒಂದು ಟಾಸ್ಕ್ ಇತ್ತು, ಕ್ರಿಕೆಟ್ ಆಡೋಣ ಅಂತ. ನಾವು ಆವಾಗ ಬ್ಯಾಟ್ ಇಟ್ಕೊಂಡು ಹೊಡೆದೆ, ತುಂಬ ಇಷ್ಟ ಆಯಿತು. ಆ್ಯಂಡ್ ಫುಟ್ಬಾಲು ಆಡ್ತಿದ್ದೆ ನಾನು. ಆ್ಯಕ್ಚುಲಿ ಫುಟ್ಬಾಲಲ್ಲೂ ನಾನು ಇಂಟರ್ ಸ್ಕೂಲ್ ಕಾಂಪಿಟೇಷನು ದುಬೈಯಲ್ಲಿ ನಾನು ಆಟ ಆಡಿದೆ, ನಾವು ಗೆದ್ವಿ. ಆ್ಯಂಡ್ ಸ್ಪೋರ್ಟ್ಸ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಡೆಫಿನೆಟ್ ಆಗಿ ತುಂಬ ಹೆಮ್ಮೆ ಅನಿಸುತ್ತೆ, ಹೆಣ್ಮಕ್ಳು ಅಂತ ಇವಾಗ ಸ್ಪೋರ್ಟ್ಸಲ್ಲಿ ಇನ್ನೂ ಆ್ಯಕ್ಟಿವ್ ಆಗಿರ್ತಾರೆ. That's it.
ಈಗ ನೀವು ಯಾವ ಟೀಮಲ್ಲಿ ಆಡ್ಬೇಕು ಅಂತ ತುಂಬಾ ಇಷ್ಟ ಇದೆ? ಯಾವ ಟೀಮಲ್ಲಿ ಆಡ್ಬೇಕು ಅಂತ ತುಂಬಾ ಇಷ್ಟ ಇದೆ?
ಯಾವ ಟೀಮು?
12 ಟೀಮ್ಸ್ ಇದೆ QPL ಅಲ್ಲಿ.
QPL. ಓಕೆ, ಯಾವ ಟೀಮ್ ಆದರೂ.
ಯಾರ ಅಂಡರ್ ಅಂತ ಇಲ್ಲ, ಯಾವ್ದಾದ್ರು ಸರಿ ನಿಮ್ಮ ಆಟ ನೀವು ಆಡ್ಬೇಕು.
ಹೌದು, ಡೆಫಿನೆಟ್. ಯಾರಾದರೂ ಸರಿ, ನಾವು ಹೆಣ್ಮಕ್ಳು ಥರ ಆಟ, ನಾನು ಒಂದು ಹೆಣ್ಮಕ್ಳು to another, to every woman all around the world, let's play cricket ಅಂತ. <laughs> Thank you.
ಸರಿ ma'am, thank you.